ಹಾಯ್ ಫ್ರೆಂಡ್ಸ್, ಹೇಗಾಯಿತು nagar panchami ಹಬ್ಬ? ತುಂಬ ಚೆನ್ನಾಗಿ ಆಚರಿಸಿದ್ರ ಅಂತ ಅನ್ಕೋತೀನಿ. ನನ್ನ ಹಬ್ಬ ಹೇಗಿತ್ತು, ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಹೇಗೆ ನಾವು ಆಚರಿಸ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲೇ ದಿನ ನಾವು ಕೆಂಪು ಹಾಲು ಅಂತೇಳಿ ನಾಗಪ್ಪಗೆ ಹಾಲು ಎರಿತೀವಿ. ಅದ್ರ ಸಲುವಾಗಿ ನೈವೇದ್ಯ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಬಂದು ನಾನು ಅರ್ಧ ಕಪ್ಪು ಬಿಳಿ ಜೋಳ ತೊಗೊಂಡು ಅದನ್ನು ಲೋ ಫ್ಲೇಮ್ದಲ್ಲಿ ಹುರ್ಕೋತಾ ಇದ್ದೀನಿ. ಯೂಶ್ವಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಏನು ಮಾಡ್ತಾರೆ ಅಂದರೆ nagar panchami ಟೈಮ್ದಲ್ಲಿ ಒಂದು ಚೀಲಗಟ್ಟಲೆ ಎಳ್ಳನ್ನು ಹುರಿತಾರೆ. ಅದ್ರದ್ದಂತೆ ಸ್ಪೆಸಿಫಿಕ್ಕಾಗಿ ಜೋಳ ಸಿಗುತ್ತೆ, ಅದ್ರದ್ದು ಎಳ್ಳನ್ನು ಹುರಿತಾರೆ. ಇರಲಾರ್ದಕ್ಕೆ ನಾವೇನು ಮಾಡ್ತೀವಿ, ಡೇ ನಾವು ಡೈಲಿ ಬೇಸಿಸಲ್ಲಿ ಯೂಸ್ ಮಾಡ್ತೀವಲ್ಲ ಅದೇ ಜೋಳನ ಬಳಸಿ ನಾನಲ್ಲಿ ಹರಳು ಮಾಡಿಕೊಂಡೆ, ನಾನು ಎಳ್ಳು ಮಾಡ್ಕೊಂಡಿದ್ದೀನಿ. ಇದು ನೆಕ್ಸ್ಟ್ ಬಂದು ಒಂದು ಸಣ್ಣ ಕಪ್ಪಿನಷ್ಟು ಬಿಳಿ ಎಳ್ಳನ್ನು ಚೆನ್ನಾಗಿ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಸ್ವೀಟ್ ರೆಡಿ ಮಾಡ್ತೀನಿ ನಾನು ನೈವೇದ್ಯಕ್ಕೆ ಅಂತೇಳಿ. ಹಾಗಾಗಿ ಒಂದು ಕಪ್ಪು ಚಿಕ್ಕ ಕಪ್ಪಿನಷ್ಟು ಬಿಳಿ ಎಳ್ಳು ತೊಗೊಂಡಿದ್ದೆ. ಅದಕ್ಕೆ ಈಕ್ವಲ್ ಪ್ರಮಾಣದಲ್ಲಿ ನಾನು ಬೆಲ್ಲವನ್ನು ಸೇರಿಸಿ ಇದನ್ನು ಒಂದು ಸತಿ ಗ್ರೈಂಡ್ ಮಾಡ್ಕೋತೀನಿ. ತುಂಬ ಚೆನ್ನಾಗಿ ಮಿಕ್ಸಪ್ ಆದರೆ ಸಾಕು. ಎಳ್ಳಿನಲ್ಲಿ ಎಣ್ಣೆ ಅಂಶ ಇರುವುದರಿಂದ ಅದು ಬೇಗನೆ ಉಂಡೆ ಕಟ್ಕ ಕಟ್ಟುವುದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ನಾನು ಇಲ್ಲಿ ಉಂಡೆ ಕಟ್ಕೋತೀನಿ. ಇದಕ್ಕೆ ಎಳ್ಳು ಉಂಡೆನೂ ಅಂತೂ ಕರೀತಾರೆ, ಹಾಗೆ ಎಳ್ಳು ಚಿಗುಳಿ ಅಂತಲೂ ಅಂತೂ ಕರೀತಾರೆ. ಇದು ಕಂಪಲ್ಸರಿಯಾಗಿ ನಾಗಪ್ಪನಿಗೆ ಅಂತೇಳಿ ಮಾಡುವಂಥ ಮೊದಲನೇ ಸ್ವೀಟ್ ಅಂತ ಹೇಳ್ಬೋದು. ಇದನ್ನು ಉಂಡೆ ಆಕಾರದಲ್ಲೂ ಮಾಡ್ತಾರೆ, ಹಾಗೆ ಮುಟಿಗೆ ಆಕಾರದಲ್ಲಿ, ಅಂದರೆ ಅದಕ್ಕೆ ಮುಟಿಗೆ ಅಂತ ಕರೀತಾರೆ ನಮ್ಮ ಸೈಡು. ಹಿಂಗೆ ಉದ್ದಕ್ಕೆ ಮಾಡಿ ಮಾಡ್ತಾರೆ ನೋಡ್ಬೋದು. ಈ ಥರ ಅದು ಎರಡು ಅದು ಎರಡು ಆ ಥರ ಮಾಡ್ತಾರೆ. ಇದು ಒಂದು ಸ್ವೀಟು. ಇನ್ನೊಂದು ಜೋಳ ನಿಮಗೆ ಹುರಿದು ತೋರಿಸಿದ್ನಲ್ಲ, ಜೋಳದ ಎಳ್ಳು ಮಾಡಿ ಅದರಿಂದ ಅದನ್ನು ಪೌಡ್ರ ಮಾಡಿ ಅದರಿಂದಲೂ ಮಾಡ್ತೀವಿ, ಅದನ್ನು ತೋರಿಸ್ತೀನಿ ಮುಂದೆ. ಇದು ಮಾಡುವಂಥ ಸ್ವೀಟ್ ನಾಗಪ್ಪನಿಗೆ ಸ್ಪೆಷಲಿ ಫಸ್ಟ್ ಬೆಲ್ಲದ ಹಾಲಿನ ದಿನ ನಮ್ಮ ಉತ್ತರ ಕರ್ನಾಟಕದಲ್ಲಿ ಮಾಡುವಂಥ ವಿಧಾನ. ಇಲ್ಲಿ ನೋಡ್ಬೋದು, ನಾ ಹುರ್ಕೊಂಡಿಟ್ಕೊಂಡಂಥ ಎಳ್ಳು ಇದ್ವಲ್ಲ ಜೋಳದ್ದು, ಅದಕ್ಕೆ ಒಂಚೂರು ಬೆಲ್ಲ ಮಿಕ್ಸ್ ಮಾಡಿ ಅದನ್ನು ಗ್ರೈಂಡ್ ಮಾಡ್ಕೋತೀನಿ. ಇದು ಸ್ವಲ್ಪ ಒಣ ಒಣ ಅಂತ ಅನ್ನಿಸ್ತೈತಿ, ಉದುರಾಗಿರೋದ್ರಿಂದ ಅದಕ್ಕೆ ಒಂಚೂರು ನೀರು ಚಿಮುಕಿಸಿ ನಾನು ಉಂಡೆನ ಕಟ್ಕೋತೀನಿ. ಇದನ್ನು ಸೇಮ್ ಎರಡು ಉಂಡೆ ಎರಡು ಮುಟ್ಗಿ ಥರ ಮಾಡ್ತೀನಿ. ಇದು ನನ್ನ ಅಮ್ಮ ಮಾಡ್ತಾಯಿದ್ರು, ಸೊ ಅದೇ ರೀತಿಯಿಂದ ನಾನು ಮಾಡ್ಕೋತಾ ಹೋಗ್ತಾ ಇದ್ದೀನಿ.
ಏನೋ ಖುಷಿ ಆಗುತ್ತೆ, ಸ್ಪೆಷಲ್ ಅಂತೂ ಫೀಲ್ ಆಗುತ್ತೆ. ಈ ಅಮ್ಮ ಹೇಳಿ ನನಗೆ ಹೇಳ್ಕೊಟ್ರು ಅಂದರೆ ನಾನೇ ಮುಂದೆ ನನ್ನ ಮಕ್ಳಿಗೆ ಹೇಳೋಕ್ಕೆ ಈಸಿ ಆಗಬೇಕಲ್ವ, ಅಂದರೆ ಅದನ್ನು ನಾನು ಪದ್ಧತಿನ ಮಾಡ್ಕೋತಾ ಹೋದರೆ ಮುಂದಿನ ಪೀಳಿಗೆಗೆ ಗೊತ್ತಾಗುತ್ತೆ ಅಂತೇಳಿ ನಾನು ಬಿಟ್ಟಿಲ್ಲ. ಮದುವೆ ಆದ ಬಂದಮೇಲಿಂತಲೂ ನಾನು ಇದನ್ನು ಅಮ್ಮ ಹೇಗೆ ಮಾಡ್ತಾಯಿದ್ರು ಗೊತ್ತಿಲ್ಲ ಅಂದರೆ ಫೋನ್ ಹಚ್ಚಿ ಕೇಳಿ ಮಾಡಿ ಅವಾಗ ಮಾಡ್ತಾಯಿದ್ದೆ. ಬಟ್ ಇವಾಗ ಮಾಡಿ ಮಾಡಿ ಮತ್ತೆ ಗೊತ್ತಾಗಿದೆ ಇವಾಗ. ಅದ್ರ ಜೊತೆಗೆ ಒಂದಿಷ್ಟು ಪದ್ಧತಿ ಇದೆ, ಅದನ್ನು ಈ ಥರ ಈ ಥರ ಮಾಡಬೇಕಂತ ಅಮ್ಮ ಹೇಳಿದ್ದು, ಅದೇ ಥರ ಮಾಡ್ಕೋತಾ ಹೋಗ್ತಾ ಇದ್ದೀನಿ. ನಿಮ್ಮ ಜೊತೆನೂ ಶೇರ್ ಮಾಡಿದ್ರೆ ಆಯಿತು ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ಜೋಳದ ಮುಟ್ಟಿಗೆ ಉಂಡೆ ಆಯಿತು, ಹಾಗೆ ಎಳ್ಚಿಗಳಿನೂ ಆಯಿತು. ನೆಕ್ಸ್ಟ್ ದೇವರಿಗೆ ಅಂಗನೂಲು ಅಂತ ಮಾಡ್ತಾರೆ, ಅದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ದಾರದಿಂದ ಮಾಡ್ತಾರೆ, ಹಾಗೆ ಈ ಥರ ಬತ್ತಿ ಇದ್ದರೆ ಅಥವಾ ರೆಡಿಮೇಡ್ ಸಿಗುತ್ತೆ, ನೀವು ತೊಗೊಂಬಂದು ಮಾಡ್ಬೋದು. ನಾ ಇಲ್ಲಿ ಬತ್ತಿ ಇರುತ್ತಲ್ವ, ಅದನ್ನೇ ನಾನು ಕೂಡಿಸಿ ಅಂಗನೂಲು ಥರ ಮಾಡ್ತಾ ಮಾಡತ್ತೀನಿ. ಸೊ ಇದನ್ನು ಹನ್ನೊಂದು ಇಪ್ಪತ್ತೊಂದು ಅಂತ ಮಾಡ್ತಾರೆ. ಆ ಥರ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಹಾರ ಥರ ಮಾಡ್ತಾರೆ. ಸೊ ಅದನ್ನು ಮಾಡ್ಕೋತಾ ಇದ್ದೀನಿ. ಇವಾಗ ರೆಡಿ ಆಯಿತು. ನೆಕ್ಸ್ಟ್ ದಾರದಿಂದ ಮತ್ತೆ ಮಾಡ್ಕೋತೀನಿ. ದಾರದಿಂದ ಮನೇಲಿ ಎಷ್ಟು ಜನ ಇರ್ತಾರೆ ಅಷ್ಟು ಜನಕ್ಕೆ ನಾವು ದಾರ ಕಟ್ಕೋತೀವಿ ಅವತ್ತಿನ ದಿನ. ಹಾಗಾಗಿ ದೇವರಿಗಂತೇಳಿ ಒಂದು ಮಾಡ್ತೀನಿ. ಎರಡು ಪದರಲ್ಲಿ ಮಾಡ್ತಾರೆ, ಐದು ಪದರಲ್ಲಿ ದಾರನ ಯೂಸ್ ಮಾಡ್ತಾರೆ. ನಾನು ಇಲ್ಲಿ ಎರಡು ಪದರಲ್ಲೇ ಮಾಡ್ತೀನಿ. ಫಸ್ಟ್ ದೇವ್ರಿಗೊಂದು, ಆಮೇಲೆ ಮನೇಲಿ ಎಷ್ಟು ಜನ ಇರ್ತೀವಿ ಅವರಿಗೆ. ಇಲ್ಲಿ ನನ್ನ ಹಸ್ಬೆಂಡು, ನಾನು, ನನ್ನ ಇಬ್ಬರು ಮಕ್ಕಳಿಗೆ ಅಂತೇಳಿ ನಾಲ್ಕು ಮಾಡ್ತಾಯಿದ್ದೀನಿ. ಸೊ ಇದನ್ನು ಮಾಡಿ ಅದಕ್ಕೆ ನಾನು ಒಂಚೂರು ನೀರು ಚಿಮುಕಿಸಿ ಅದಕ್ಕೆ ಅರಿಶಿನ ಹಚ್ಚಿ ಇಡ್ತೀನಿ. ಇದು ಯಾಕೆ ಮಾಡ್ತಾರೆ ಏನು ಗೊತ್ತಿಲ್ಲ, ಬಟ್ ನಾಗಪ್ಪನಿಂದ ಏನೋ ತೊಂದರೆ ಆಗೋದು ಬೇಡ, ಮುಂದೆ ಮಕ್ಳಿಗೆ ಯಾವುದೇ ರೀತಿ ತೊಂದರೆ ಆಗೋದು ಬೇಡ ಅಂತೇಳಿ ಒಂದು ರೀಸನ್ ಇಟ್ಕೊಂಡು ನಾಗರ ಪಂಚಮಿ ಮಾಡ್ತಾರಂತ ಅನ್ಕೋತೀನಿ. ಯಾರಿಗೇನೋ ತೊಂದರೆ ಆಗೋದು ಬೇಡ ಅಂತೇಳಿ, ಹಾಗೆ ಯಾವುದಾದ್ರೂ ದೋಷ ಇದ್ದರೂ ಹೋಗಲಿ ಅಂತ ನಾಗಪ್ಪನಿಗೆ ಬೇಡ್ಕೊಳ್ಳೋದು ಅದೇ ರೀಸನ್ಗೆ ಅಂತ ಅನ್ಕೋತೀನಿ ನಾನು. ನಿಮಗೇನಾದರೂ ಗೊತ್ತಿದ್ದರೆ ಸ್ಪೆಸಿಫಿಕ್ಕಾಗಿ ದಾರ ಯಾಕೆ ಹಾಕೋತಾರೆ ಅಂತ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಅದ್ರ ಜೊತೆಗೆ ನಾನು ನೀರು ಬೇಕಾಗುತ್ತೆ, ಸೊ ನೀರು ಇಟ್ಕೊಂಡೆ, ಆಮೇಲೆ ಅರಿಶಿನ ಕುಂಕುಮ ಇಟ್ಕೊಂಡೆ. ಇನ್ನೊಂದು ಇದಕ್ಕೆ ಮುಖ್ಯವಾಗಿ ಅಮ್ಮ ಹೇಳ್ತಾರೆ, ಈ ಥರ ನೆನೆಸಿದ ಕಡಲೆನ ಇಟ್ಕೋಬೇಕಾಗ ಇಡಬೇಕಾಗತ್ತೆ. ಅದನ್ನು ನಾಗಪ್ಪಗೆ ನೈವೇದ್ಯ ಅಂತ ಮಾಡ್ತಾರೆ, ಅದು ತುಂಬಾ ಇಂಪಾರ್ಟೆಂಟು, ಮುಂಚೆಯಿಂದನೂ ಮಾಡ್ತಾರೆ ಇದನ್ನು ಅಂತ ಹೇಳಿದರು. ಹಾಗಾಗಿ ರಾತ್ರಿ ನಾನು ಕಡಲೆಕಾಳನ್ನು ನೆನೆಸಿಟ್ಟಿದ್ದೆ. ಬೆಳಗ್ಗೆ ಏಳಷ್ಟಿಗೆ ಚೆನ್ನಾಗಿ ರೆಡಿ ಆಗಿತ್ತು. ನಾ ಬಟ್ ಸಾಯಂಕಾಲ ಪೂಜೆ ಮಾಡೋ ಟೈಮ್ದಲ್ಲಿ ಬಳಸ್ತಾ ಇದ್ದೀನಿ ಇವಾಗ. ಅದ್ರ ಜೊತೆಗೆ ಒಂದು ಗಿಡ್ಡ ಕೊಬ್ಬರಿ ಅಂತ ಸಿಗುತ್ತಲ್ವ, ಒಣ ಕೊಬ್ಬರಿಗೆ ಒಂಚೂರು ಬೆಲ್ಲ ಹಾಕಿಟ್ಕೊಂಡಿನಿ. ಅದನ್ನೇ ನಾವು ಕೆಂಪು ಹಾಲು ಅಂತೇಳಿ ಹಾಲು ಹಾಕೋದು. ಜೊತೆಗೆ ಒಂದು ತೆಂಗಿನಕಾಯಿ. ಇದು ಯೂಶ್ವಲಿ ನಾವು ಕೆಂಪು ಹಾಲಿನ ದಿನ ಮಾಡುವಂಥ ಪ್ರಿಪ್ರೇಷನ್ ನೈವೇದ್ಯಕ್ಕೆ ಅಂತೇಳಿ. ಹಾಗೆ ಹೂವು, ಕಾಯಿ ಮತ್ತು ಊದಿನ ಬತ್ತಿ ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ನಮ್ಮ ಅಪಾರ್ಟ್ಮೆಂಟ್ ಕೆಳಗಡೆನೇ ಒಂದು ಸಣ್ಣದಾಗಿ ಒಂದು ಗುಡಿ ಇದೆ, ಅಲ್ಲಿ ಹೋಗ್ತಾ ಇದ್ದೀವಿ. ರಾತ್ರಿ ಲೇಟ್ ಆಯಿತು, ಮಕ್ಕಳದ್ದು ಡ್ಯಾನ್ಸ್ ಕ್ಲಾಸ್ ಇತ್ತು, ಅದು ಮುಗಿಸ್ಕೊಂಡು ಬರೋಷ್ಟಿಗೆ ಏಳು ಗಂಟೆ ಆಯಿತು. ಸೊ ಏಳು ಗಂಟೆಗೆ ಹೋಗಿ ಪೂಜೆ ಮಾಡಿಸ್ತಾ ಇದ್ದೀವಿ. ಲೇಟಾಗಿದ್ದರೂ ತುಂಬ ಜನ ಬರ್ತಾಯಿದ್ರು. ಸೊ ಹಾಗೆ ಕ್ಯೂನಲ್ಲಿ ನಿಂತು ಮಾಡಿಸ್ ಪೂಜೆ ಮಾಡಿಸಿ ಹೋಗಬೇಕಾಯ್ತು, ಅಷ್ಟು ಜನ ಬರ್ತಾಯಿದ್ರು, ಅಷ್ಟು ಲೇಟ್ ಆದರೂ. ಫೈನಲಿ ಮಕ್ಕಳು ಕರ್ಕೊಂಡು ಸೊ ಪೂಜೆ ಮಾಡ್ತಾಯಿದ್ದೀನಿ. ಯೂಶ್ವಲಿ ನಾನು ಬಾಲ್ಕನಿಯಲ್ಲೇ ದೇವರಿಟ್ಟು ಪೂಜೆ ಮಾಡ್ತಾಯಿದ್ದೆ. ಬಟ್ ಈ ಅಪಾರ್ಟ್ಮೆಂಟ್ಗೆ ನಾನು ಬಂದಮೇಲೆ ಇಲ್ಲೇ ಚಿಕ್ಕದಾಗಿ ಗುಡಿ ಸಿಗ್ತಿದೆ, ಅದು ಸಮೀಪ ಇದೆ ಅಪಾರ್ಟ್ಮೆಂಟದಲ್ಲಿ ಅಂತೇಳಿ ಹೋಗಿದ್ದು. ಬಟ್ ಲಾಸ್ಟ್ ಇಯರ್ ಏನಾಗಿತ್ತಂದರೆ ಮಕ್ಕಳು ಚಿಕ್ಕವರಿದ್ದಾರೆ, ಬಿಟ್ಟು ಹೋಗೋದಾಗಲ್ಲ, ಮತ್ತು ಗುಡಿನೂ ತುಂಬ ದೂರ ಇತ್ತು ಅಂಥೇಳಿ ನಾನು ಮನೆಯಲ್ಲೇ ಮುಗಿಸ್ಕೊಂಡಿದ್ವಿ. ಸೊ ದೇವರ ಪಾಲು, ತಂದೆಯ ಪಾಲು, ತಾಯಿ ಪಾಲು, ಗುರುವಿನ ಪಾಲು, ಗಂಡನ ಪಾಲು, ಮಕ್ಕಳ ಪಾಲು, ಎಲ್ಲರ ಪಾಲು ಅಂತೇಳಿ ನಾವು ಹಾಲನ್ನು ಹಾಕ್ತೀವಿ. ಆ ಥರ ಹೇಳಿ ಹಾಲನ್ನು ಹಾಕಬೇಕಾಗುತ್ತೆ. ನೆಕ್ಸ್ಟ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಬರೋ ಟೈಮ್ದಲ್ಲೇ ಐದು ಕಲ್ಲು ತೊಗೊಂಡು ಬರ್ತಾರೆ. ಆ ಐದು ಕಲ್ಲು ಹೊಸ್ತಿಲ ಮುಂದೆ, ಮೇನ್ ಡೋರ್ದು ಹೊಸ್ತಿಲ ಮುಂದೆ ಐದು ಕಲ್ಲು ಇಟ್ಟು ಅದಕ್ಕೆ ನೀರು ಹಾಕಿ ತೊಳೆದು ಅರಿಶಿನ ಕುಂಕುಮ ಹಚ್ಚಿ ಅದಕ್ಕೆ ಒಂಚೂರು ನೈವೇದ್ಯ ಇಟ್ಟು ಬೆಳಗ್ಗೆ ಊದಿನ ಬತ್ತಿ ಬೆಳಗ್ಗೆ ನಾವು ಒಳಗಡೆ ಬರ್ತೀವಿ. ಇದು ನನ್ನ ಅಮ್ಮ ನನ್ನ ಕಡೆಯಿಂದ ಮಾಡಿಸ್ತಾ ಇದ್ದರು. ಸೊ ಇವಾಗ ಫಸ್ಟ್ ಟೈಮು ನನ್ನ ಮಗಳು ಮಾಡ್ತಾಯಿದ್ದಾಳೆ. ಏನೋ ಒಂದು ಖುಷಿ ಅನಿಸುತ್ತೆ, ಮಕ್ಕಳು ಬೇಗ ದೊಡ್ಡವರಾದರೂ ಎಲ್ಲ ತಿಳುವಳಿಕೆ ಬಂತು ಅಂತ ಹೇಳಿ. ಸೊ ಮ ಇದು ಯಾಕೆ ಆಚರಿಸ್ತಾರೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಈ ಥರ ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಥರ ನಾವು ಸೆಲೆಬ್ರೇಟ್ ಮಾಡ್ತೀವಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರೋದು ನಾನು. ನನಗೆ ಹುಷಾರಿಲ್ಲ, ಹಾಗಾಗಿ ನನ್ನ ವಾಯ್ಸ್ ಬ್ರೇಕ್ ಆಗ್ತಾಯಿದೆ. ಸೊ ಸರಿಯಾಗಿ ಕೇಳಿಸ್ಲಿಲ್ಲ ಅಂದರೆ ಸಾರಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಪೂಜೆ ಮುಗಿಸ್ಕೊಂಡು ಮನೆಗೆ ಒಳಗಡೆ ಕರ್ಕೊಂಡು ಬಂದೆ ಮಗಳನ್ನು. ಇವಾಗ ನೆಕ್ಸ್ಟ್ ಅಲ್ಲಿ ದೇವಸ್ಥಾನದಲ್ಲೇ ಹಾಕೋತಾರೆ ದಾರದೇನೋ ರೆಡಿ ಮಾಡ್ಕೊಂಡಿದ್ದಲ್ಲ ಅದು, ಅಲ್ಲಿ ತುಂಬಾ ರಶ್ ಇತ್ತು ಅಂತೇಳಿ ಹಾಗೆ ಲೇಟ್ ಆಯಿತು ಅಂತೇಳಿ ಹಾಗೆ ಬಂದೆ. ಇಲ್ಲಿ ನನ್ನ ಮಗನಿಗೆ ಹಾಕ್ತಾಯಿದ್ದೀನಿ ನಾನು, ಅದು ಏನು ದಾರ ರೆಡಿ ಮಾಡ್ಕೊಂಡಿದ್ನಲ್ಲ ಅಂಗನೂಲು, ಅದನ್ನು ಇಬ್ಬರು ಮಕ್ಕಳಿಗೆ ಹಾಕಿದೆ. ಹಾಗೆ ನಾನು ಹಾಕ್ಕೊಂಡೆ, ಹಾಗೆ ನಮ್ಮ ಹಸ್ಬೆಂಡ್ಗೂ ಕೊಟ್ಟಿದ್ದೆ. ಕೈಗೂ ಕಟ್ಕೋಬೋದು, ಇಲ್ಲಾಂದರೆ ಕೊರಳಿಗೆ ಹಾಕೋಬೋದು.
ಹೆಂಗ ಅನಿಸ್ತಪ್ಪು ಪೂಜಾ, ಹೆಂಗ ಅನಿಸ್ತ? ಓಕೆ, ಏನ್ ಕೇಳಿದೆ ದೇವ್ರಿಗೆ?
ಸೊಬ ಅವರಿಗೆ ಬಿಟ್ಟ
ಹಾ,
ಸಂಬ ಚಂದಾಗ್ಲಿ, ನಾವು ಚಂದ ಬೇಕಲ್ಲ ಅಡಿಕೆನೆ ಅದಕ್ಕೆ ಅವರಿಗೆ
ಚಂದ ಕೇ ಚಂದೆ. ಹ್ಮ್ ನಾ ಮತ್ತೇನ್ ಕೇಳಂದಿಯ? ನಾನು ಏನಂತ ಕೇಳಿನ? ಜಗಳ ಆಡಲ್ಲ, ಚೆನ್ನಾಗಿ ಮಾತಾಡ್ತೀನಿ.
ತೆಗೆದಾಡಲ್ಲ, ಚೆನ್ನಾಗಿ ಮಾಡ್ತೇನೆ. ಅಬ್ರಿಕ ಬಡಿಗೆ
ಏಯ್, ನೀವು ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ಹೇಗ ಅನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ನಿಮಗೊಂದು ಹೊಸ ಬ್ಲಾಗ್ ದೊಂದಿಗೆ ಸಿಗ್ತೀನಿ. Thank you for watching.
Channel.
Okay.